ಮಾಡೋರು. ಜಳಕ ಏನ್ ಬಿಡ್ರಿ, ನೀವೇನ್ ಉಗುಳು ಸಹಿತ ಹಚ್ಕೋತೀರ, ಆ ಮಾತ್ ಬೇರೆ ಅಲ್ರಿ. ವಿಚಾರ ಮಾಡ್ಬೇಕಲ್ಲ ನಾವು ರೈತರಾದವ್ರು. ಭೂಮ್ಯಾಗ ನೀರ್ ಇಳ್ಸಾಕ ಗಿಡಗಳು ಬೇಡನ್ರಿ ಹೊಲ್ದಾಗ. ಮಣ್ಣಿನೊಳಗ ಜೀವಾಣುಗಳಿದ್ದು ಅಂತಂದ್ರ ಮಣ್ಣು ಸಶಕ್ತ ಆಯ್ತು ಅಂದ್ರ ಆರೋಗ್ಯ. ಇವತ್ತು ಮಣ್ಣಿನ ಸ್ಥಿತಿ ಚಲೋ ಇಲ್ಲ. ಮಣ್ಣಿನೊಳಗ ಮೂರು ಪ್ರಕಾರದ ಮಣ್ಣು, ಒಂದು ಆರೋಗ್ಯಯುತ ಮಣ್ಣು, ಒಂದು ಮೂರ್ಛಿತ ಮಣ್ಣು, ಇನ್ನೊಂದು ಜಡ್ಲೆ ಬಿದ್ದಂತ ಮಣ್ಣು, ಅನಾರೋಗ್ಯಕರ ಮಣ್ಣು. ಇವೆಲ್ಲ ಹೊಲ್ದಾಗೂ ಸಿಗ್ತಾವ. ಆರೋಗ್ಯಕರ ಮಣ್ಣು ಎಲ್ಲಿ ಸಿಗ್ತೈತಿ ಅಂದ್ರೆ ಬದುನ್ಯಾಗ ಇರ್ತೈತಿ. ಬದುನ್ಯಾಗ ಏನ್ ಗಿಡ ಪಡ ಇಟ್ಟಿದ್ರಂದ್ರ ಅಲ್ಲಿ ಆರೋಗ್ಯಕರ ಮಣ್ಣು ಇರ್ತೈತಿ. ಯಾಕಂದ್ರ ಅದ್ರ ಮ್ಯಾಗ ಏನೂ ಸಿಂಪಡಿಸಿಲ್ಲ, ಏನೂ ಬಿದ್ದಿಲ್ಲ ಅದ್ರೊಳಗ. ಏನ ಹಾಕ್ರಿ ದಡಗನೆ ಹೇಳ್ತೈತಿ. ಅನಾರೋಗ್ಯಕರ ಮಣ್ಣು ಏನೈತಿ, ಇಡೀ ಹೊಲ ತುಂಬ ಐತಿ. ಏನೇನ್ ಹಾಕಿವೆಲ್ಲ ತಿಂದು ಅರ್ಧ ಜಡ್ಲೆ ಜಡ್ ಬಿದ್ದ ಮನುಷ್ಯ ಕೆಲಸ ಮಾಡ್ತಾನೆ, ಹೆಂಗ್ ಮಾಡ್ತಾನೆ ಗೊತ್ತೈತಲ್ಲ ನಿಮ್ಗೆ. ಒಬ್ಬ ಜಡ್ ಬಿದ್ದ ಮನುಷ್ಯ ಅದಾನಪ್ಪ, ಅವ ಒತ್ತಾಯದಿಂದ ಕೆಲಸ ಮಾಡಿಸ್ಕೊಳಕತ್ತೀರಿ. ಅವ ಹೆಂಗ್ ಮಾಡ್ತಾನಲ್ಲ ಹಂಗ ನಮ್ಮ ಭೂಮಿ ಇವತ್ ನಮಗ್ ಬೆಳಿ ಬೆಳೆದ್ ಕೊಡಕತ್ತೀರಿ ಆ ಅವಸ್ಥೆ ಒಳಗ. ಇನ್ನು ಮಣ್ಣಿನೊಳಗ ಕೆಲವೊಂದು ಯಾವ ಸ್ಥಿತಿಗೆ ಬಂದೈತಿ ಅಂದ್ರೆ ಮಣ್ಣಿನೊಳಗಿನ ಜೀವಾಣುಗಳೆಲ್ಲ ಮೂರ್ಛಿತಗೊಂಡು ಬಿಟ್ಟಾವ, ಮೂರ್ಛ ಹೋಗಿ ಬಿದ್ದಾವು. ಏನು ಕೆಲಸ ಮಾಡಿ ಏನ್ ಬಿತ್ತಿದ್ರು ಬೀಳಂಗಿಲ್ಲ, ಏನ್ ಮಾಡಿದ್ರು ಬರಂಗಿಲ್ಲ ಬೆಳಿ, ಆ ಅವಸ್ಥೆಗೆ ಬಂದ್ ಮುಟ್ಟೈತಿ. ಮತ್ ಏನ್ ಮಾಡ್ಬೇಕು ಅದಕ್ಕ? ಆ ಮೂರ್ಛಿತ ಮಣ್ಣಿಗೆ ಒಂದೇ ಒಂದು ಉಪಾಯ ಅಂದ್ರ ಅದಕ್ಕೊಂದಿಷ್ಟು ರೆಸ್ಟ್ ಕೊಡುದು. ಒಂದ್ ವರ್ಷ, ಒಂದ್ ವರ್ಷ ಆರಾಮ್ ಮಾಡಕ್ ಬಿಡ್ರಿ, ಮುಂದಿನ ವರ್ಷ ಅದೊಂದ್ ಜರ ಕೆಲಸ ಮಾಡಕ್ ಶುರು ಆಕೈತಿ. ಇದೇನು ಜಡ್ ಬಿದ್ದದ್ದೇನೈತಲ್ಲ ಇದು ಅನಾರೋಗ್ಯಕರ ಮಣ್ಣು, ಇದಕ್ಕೊಂದ್ ಜರ ವಿಷ ಹಾಕೋದ್ ಬಿಟ್ಟು ಒಂದ್ ಜರ ಅಮೃತ ಉಣಸಾಕ್ ಶುರು ಮಾಡ್ರಿ, ಅದರ ಪ್ರಕೃತಿ ಸುಧಾರಿಸ್ತೈತಿ. ಮಣ್ಣಂದ್ರ ಬರೀ ಮಣ್ಣಲ್ರಿ, ಚಿಟ್ಟಿಗೆ ಮಣ್ಣಿನಾಗ 100 ಕೋಟಿ ಜೀವಾಣುಗಳಿರ್ಬೇಕು, ಜೀವಂತಿದ್ದು. ಮತ್ತು ಅದಕ್ ಮಣ್ಣು ಅಂತೀವ್ರಪ್ಪ. ಆ ಮಣ್ಣು ನಾವು ಅಮೃತ ಅದಕ್ಕೆ ಹಾಕಾಕ್ ಶುರು ಮಾಡ್ಬೇಕು. ಏನಿದು ಅಮೃತ? ನಿಮ್ಗೆಲ್ಲರಿಗೂ ಗೊತ್ತೈತಿ, ನೀವು ಹಾಕ್ತೀರಿ, ನಿಮ್ ಸಂಖ್ಯೆ ಹೆಚ್ಚಾಗ್ಬೇಕು ಅಷ್ಟೇ. ಈಗ ನಮ್ಮ ಭೂಮಿಗೆ ಜೀವಾಮೃತ ಹಾಕ್ಬೇಕು, ಅಮೃತ ಜಲ ಹಾಕ್ಬೇಕು, ಘನಜೀವಾಮೃತ ಹಾಕ್ಬೇಕು, ನಮ್ಮ ಮಣ್ಣಿಗೆ ಗೋಕೃಪಾಮೃತ ಹಾಕ್ಬೇಕು, ನಮ್ಮ ಮಣ್ಣಿಗೆ ಹಸಿರೆಲೆ ಗೊಬ್ಬರದ ಅವಶ್ಯಕತೆ ಐತಿ, ನಮ್ಮ ಮಣ್ಣಿಗೆ ಎರೆಜಲದ ಅವಶ್ಯಕತೆ ಐತಿ.
ಸಾಕಷ್ಟು ಅದಾವ ನೀವು ಕೊಟ್ರ. ನಿಮ್ಗೆ ಹೇಳನ ಮನ್ಯಾಗ ಏನ್ ಬಾಳ ಇಲ್ರಪ್ಪ ನಮ್ಮ ಮನ್ಯಾಗ ನೀವೊಂದು ಎರೆಹುಳು ತೊಟ್ಟಿ ಮಾಡ್ಕೊಳ್ಳೋದು ಹೆಂಗ್ ಸಾಧ್ಯ ಅಂತ ಹೇಳಿದ್ರೆ, ಒಂದು ಬ್ಯಾರಲ್ ತಗೋರಿ, ಪ್ಲಾಸ್ಟಿಕ್ ಬ್ಯಾರಲ್. ಬ್ಯಾರಲ್ಕ ತಳದಾಗ ಒಂದು ಪೈಪ್ ಹಾಕ್ರಿ. ಹಾಕಿ ಆ ಪೈಪ್ ಒಳಗ ಒಂದ್ ಜರ ದೊಡ್ಡ ಮಾಡ್ಕೊರಿ, ಹೊರಗ ಸಣ್ಣದಿಡ್ರಿ, ರೆಡ್ಯೂಸರ್ ಹಾಕಿ ಆ ಒಳಗಿನ ದೊಡ್ಡ ಪೈಪ್ಗೆಲ್ಲ ಛಿದ್ರ ಮಾಡಿ ಒಂದ್ ಶೆಡ್ನೆಟ್ಟರ ಜಾಳಿಗೆರ ಸುತ್ರಿ. ಸುತ್ತಿ ಸಣ್ಣ ಸಣ್ಣ ಗುಂಡು ಕಲ್ಲ ಇಟ್ಟಂಗಿ ಇವನ್ ತುಂಬ್ರಿ, ಒಂದ್ ಫೂಟು ಒಂದ್ ಜರ ದಪ್ಪನ ಉಸುಗ್ ಹಾಕಿ ಬಿಡ್ರಿ. ಹಾಕಿ ಮನ್ಯಾನ ಕಸ ಕಡ್ಡಿ ಸಗಣಿ ಏನ್ರ ಇತ್ತಂದ್ರ ಅದ್ರಾಗ ಹಾಕ್ರಿ. ಆಮ್ಯಾಗ ದಿನ 1 ಲೀಟರ್ 2 ಲೀಟರ್ ನೀರ್ ಸಾಧ್ಯ ಇದ್ರ ಅದಕ್ಕ ಕೈ ಪೈ ತಕ್ಕೊಳ್ದಿದ್ರ ಅದ್ರ ಮ್ಯಾಗ ತಕೊಂಡ್ ಬಿಡ್ರಿ. ಇಷ್ಟ ಇಟ್ ಬಿಡ್ರಿ. ಒಂದ್ ತಿಂಗಳು ಹೋದ ಕೂಡ್ಲೆ ಆ ಹೊರಗಿನ ಔಟ್ಲೆಟ್ ಹಚ್ಚಿರ ಅದಕ್ಕೊಂದ್ ಚಾವಿ ಹಚ್ಚ್ರಿ, ಒಂದ್ ನಳ ಹಚ್ಚ್ರಿ, ಆ ನೀರ್ ತಕ್ಕೋತ ಬರ್ರಿ. ಆ ನೀರ್ ನಿಮ್ಗೆ ಏನೂ ಇಲ್ಲ ಅಂತಂದ್ರು ಮಾರ್ಕೆಟ್ನಾಗ ಆ ನೀರ್ನಂತ ಗೊಬ್ಬರ ತರಕ್ ಹೋದ್ರೆ ಅಂದ್ರ 500 ರೂಪಾಯಿ ಲೀಟರ್ ಐತಿ. ನಿಮಗ್ ದಿನ 500 ರೂಪಾಯಿ ಕೊಡ್ತೈತಿ ಕಸ ನಿಮ್ ಮನ್ಯಾಗ. ನೀವಂತೀರಿ ಎಲ್ಲಿ ಸಿಗ್ತೈತ್ರಿ ಅದು? ನಿಮ್ನ ಎಲ್ಲಾರ ಒಯ್ದು ಊರ್ಲ್ ಹಾಕ್ಬೇಕಷ್ಟೇ. ನಾ ಮನ್ಯಾಗ ಮಾಡೋಣ್ರಿ ಅನ್ನೋ ಮಾತಾ ಬರೋದಿಲ್ಲ. ಎಲ್ಲಿ ಸಿಗ್ತೈತ್ರಿ, ಎಷ್ಟು ರೊಕ್ಕಕ್ಕೆ ಸಿಗ್ತೈತಿ? ಇವು ಒಕ್ಕಲಿಗರ ಲಕ್ಷಣ, ಇವು ರೈತರ ಲಕ್ಷಣ. ಇವು ಮಾಡಕ್ ಕಲಿಬೇಕ್ರಿ, ಮಾಡ್ಬೇಕು ಅವ್ರ ಮನ್ಯಾಗ. ಈಗ ನಾ ಮಠದಾಗ ಒಂದ್ ದೊಡ್ಡದು ಮಾಡೀನಿ. ಒಬ್ಬ ರೈತ ಏನೇನ್ ಮಾಡ್ಬೇಕು ಅನ್ನೋ ಸಲುವಾಗಿ ಏನ್ ಮಾಡೀನಿ, ಒಂದ್ 2 ಆಕಳ ಕೊಟ್ಟಿಗಿ, 2 ಆಕಳದಾವ, ಒಂದ್ ಸಣ್ಣದ ಶೆಡ್ ಕಟ್ಟೀನಿ. ಅದಕ್ಕೆ ಹತ್ತಿ 4 ಆಡುಗಳು, ಆಡುಗಳು ಎಂತವ್ ದನಗಳು. ಈ ಬಿಟ್ಟಲ್ಲಿ ಏನೈತಲ್ಲ ಜಾತಿ, ದಿವ್ಸಕ್ಕೆ 5 ಲೀಟರ್ ಹಾಲು ಕೊಡ್ತೈತಿ ಆಡ. ಆಡ್ನ್ಯಾಗ ಬಿಟ್ಟಲ್ ಅನ್ನೋ ಜಾತಿ ಐತಿ, ಅಥವಾ ಇನ್ನೊಂದ್ 2 ಜಾತಿ ಅದಾವ ಅದ್ರಾಗ. ದಿವ್ಸಕ್ ಮುಂಜಾನೆ 2.5, ಸಂಜೆಗೆ 2.5, 5 ಲೀಟರ್ ಹಾಲು ಕೊಡ್ತೈತ್ರಿ ಅದು. ಅದ್ರದ್ದು ಒಂದ್ ಶೆಡ್ ಮಾಡೀನಿ. 4 ಆಡ ಒಂದ್ ಹೋತ. ಅದ್ರ ಮೊದಲು ಒಂದು ಕೋಳಿ ಶೆಡ್ ಮಾಡಿ. ನೀವು ಅನ್ನೋರು ಸ್ವಾಮು ಕೋಳಿಗೆ ಬೆನ್ನ ಹತ್ತಿದ್ರಲ್ಲಪ್ಪ. ನಾ ಕೋಳಿ ತತ್ತಿ ತಿನ್ನೋ ಸಲುವಾಗಿ ಮಾಡಿಲ್ಲ. ಆ ತತ್ತಿ ಐತಲ್ಲ, ತತ್ತಿ ಹೊಲಕ್ಕೆ ಬೆಳಿಗ್ಗೆ ಬಳಸೋ ಸಲುವಾಗಿ ತತ್ತಿ ಬಳಸ್ಬೇಕು. ಇನ್ ಮುಂದೆ ಕೋಳಿಗಳು ಮನುಷ್ಯನ ಸಲುವಾಗೆಲ್ಲ ಹೊಲ ಸಲಾಗಿ ಬೇಕು. ಆ ತತ್ತಿ ನಿಂಬೆ ಹಣ್ಣಿನಾಗ ನೆನೆ ಹಾಕ್ಬೇಕು. ತತ್ತಿ ನಿಂಬೆ ಹಣ್ಣಿನ ರಸದಾಗ ನೆನೆ ಹಾಕ್ಬೇಕು. ಹಾಕಿ ಹಿಂದಾಗಡೆ ಒಂದ್ 2-3 ಲೀಟರ್ ನೀರ್ ಹಾಕಿ 4-6 ದಿವ್ಸ ಇಡ್ರಿ. ಇಟ್ಟ ನಂತರ ನೀವು ನೀರ್ನ್ಯಾಗ ಅದನ್ನ ಒಂದೊಂದು ಗ್ಲಾಸ್ ಹಾಕ್ರಿ, ಒಂದು ಟ್ಯಾಂಕಿಗೆ ಸ್ಪ್ರೇ ಮಾಡಿ ನೋಡ್ರಿ. ನೀವು ಬೆಳಿ ಹೂವಿಗೆ ಬಂದಾಗ ಸ್ಪ್ರೇ ಮಾಡಿದ್ರೆ ಅಂದ್ರೆ ಒಂದ್ ಹೂ ಉದಂಗಿಲ್ಲ. ಆಮ್ಯಾಗ ಹೂ ಮೊದಲು 40 ಹೂ ಬಿಟ್ಟಿದ್ರೆ 80 ಹೂ ಬಿಡ್ತೈತೆ ಅದು ಗಿಡ.
ಇದರ ಸಲುವಾಗಿ ತತ್ತಿ ಬಳಸ್ರಿ. ಆಮೇಲೆ ತತ್ತಿ ಎದಕ್ ಬಳಸೋದು ಹೇಳಿ ಹೊಲದಾಗ ಗಿಡ ಹಚ್ಚಿರಪ್ಪ ನೀವು, ಯಾವ ಗಿಡಗಳು ಹಚ್ಚಿರಿ. ಈ ತತ್ತ್ಯಾಗ ಒಂದಿಷ್ಟು ಮಜ್ಜಿಗೆ, ಗೋಮೂತ್ರ, ಒಂದಿಟ್ಟು ಬೆಲ್ಲ ಹಾಕಿ ಒಂದ್ 3-4 ದಿವ್ಸ ಇಡ್ರಿ. ಇಟ್ಟು ಆ ಗಿಡಕ್ಕೆ ಈ ತತ್ತಿ ನೀರ್ ಹಾಕ್ರಿ. 8 ದಿನದಾಗ ನಿಮ್ ಗಿಡ ಎಲೆ ಮತ್ತು ಬಣ್ಣ ಬದಲಾಗ್ಲಿಲ್ಲ ಅಂದ್ರೆ ನನಗೆ ಬಂದ್ ಕೇಳ್ರಿ. ಶಕ್ಕಿದ್ರ ಬಾಳೆಹಣ್ಣು ಕತ್ತರಿಸಿ ತೊಗಟಿ ಸಹಿತನ ಅದ್ರೊಳಗೆ ಕತ್ತರಿಸಿ ಅದನ್ನು ಹಾಕ್ರಿ ಬಾಳೆಹಣ್ಣು. ಇದ್ರ ಕೂಡನ ಎಷ್ಟು ಪರ್ಸೆಂಟ್ ಪ್ರೋಟೀನ್ ಸಿಗ್ತೈತೆ ಅಂತಂದ್ರೆ ಗಿಡಗಳಿಗೆ ನೀವು ಲೆಕ್ಕ ಮಾಡ್ಲಾರ್ದಷ್ಟು ಹೆಚ್ಚು ಪರ್ಸೆಂಟ್ ಪ್ರೋಟೀನ್ ಸಿಗ್ತೈತಿ. ಬಹಳ ಅದಾವ್ರಿ ಚಲೋ ಚಲೋ, ನಮ್ಗೆ ಗೊತ್ತಿಲ್ಲ. ನಾ ಹೇಳುದಿಲ್ರಿ. ಈಗ ಈ ಗರ್ಭಜಲ ಏನಿರ್ತೈತಲ್ಲ, ಆ ಕಡೆ ಈ ಹೊತ್ನ್ಯಾಗ ಏನ ಉಸ್ಬುಡ್ಡಿ ಹೊಡೆದ ಕೂಡಲೇ ನೀರು ಹಿಡಿತೀವಲ್ಲ, ಆ ನೀರ ಎಷ್ಟು ಕೆಲಸ ಮಾಡ್ತೈತಿ. ನೀರ್ ಹಿಡಿದು ಹಿಡುದ ಹಿಂದಾಗಡೆ ಸ್ವಲ್ಪ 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 ನೀರ್ನ್ಯಾಗ ಹಾಕಿ ಸ್ಪ್ರೇ ಮಾಡಿ ನೋಡ್ರಿ, ಬೇಡ ಡ್ರೆಂಚಿಂಗ್ ಮಾಡಿ ನೋಡ್ರಿ, ಬೆಳೆ ಹೆಂಗ್ ಫರಕ್ ಆಗ್ತಾವ ನೋಡ್ರಿ. ನೀವು ಒಣಬೇಸಾಯದಾಗ ಹೇಳಕತ್ತೀನಿ, ನೀವು ಸ್ಪ್ರೇ ಮಾಡಿ ನೋಡ್ರಿ. ಇನ್ನು ಅದು ಏನ ಇದು ಬೀಳ್ತೈತಲ್ಲ ಮಾಸ ಬಿದ್ದದ್ದನ್ನು ನೋಡ್ರಿ ನೀವು, ಎಷ್ಟು ಚಲೋ ಕೆಲಸ ಮಾಡ್ತೈತಿ. ಗಿಂಪದ ಹಾಲ, ಗಿಂಪದ ಹಾಲ ಒಂದು ತಾಸಿನ ಒಳಗ ಹಿಂಡಿದ್ರಿ ಅಂದ್ರ ಆ ಗಿಂಪದ ಹಾಲ ಒಂದ್ ಅರ್ಧ ಕಪ್ಪ ದಮ ಯಾವ್ದು ಇರ್ತೈತಲ್ಲ ಅಸ್ತಮ, ಅವ್ ಕೊಟ್ ನೋಡ್ರಿ ಖಲಾಸ, ಅಸ್ತಮಾನ ತೀರ್ ಹೋಗ್ತೈತೆ. ಗಿಂಪದ ಆ ಒಂದ್ ತಾಸಿನ ಒಳಗ ಕೊಡ್ಬೇಕಲ್ಲ, ತಾಸಿನೊಳಗ. ಏನಿಲ್ಲ ನಮ್ಮ ಮನ್ಯಾಗ ಎಲ್ಲಾ ಐತಿ. ಇವ ಮತ್ತ ಕೇಳವ ಎಲ್ಲಿ ಸಿಗ್ತೈತ್ರಿ ಇದು? ಮತ್ತ ಅಲ್ಲಿಗೆ ಬರೋ ಇವ ಎಲ್ಲಿ ಸಿಗ್ತೈತಿ? ಬಹಳ ಅದ್ಭುತ ಶಕ್ತಿ ಐತ್ರಿ. ಈ ಕರ ಹಾಕ್ತಪ್ಪ ಆಕಳ, ಕರ ಹಾಕಿದ ಕೂಡ್ಲೆ ಕರ ಏನ್ ಮೊದಲನೇ ಸಗಣಿ ಹಾಕ್ತೈತಲ್ಲ ಕರ, ಆ ಮೊದಲನೇ ಸಗಣಿ ಒಣಗಿಸ್ಬೇಕು. ಮೊದಲನೇ ಸಗಣಿ ಒಣಗಿಸೋದು ಎಷ್ಟು 6-7 ದಿವಸ ಹತ್ತೈತೆ ಅದು ಒಣಗಾಕ. ಒಣಗಿಸಿ ಅದನ್ನು ಪೌಡರ್ ಮಾಡ್ಬೇಕು. ಮಾಡಿ ಆಕಳ ತುಪ್ಪದಾಗ ಹಾಕಿ 6 ತಿಂಗಳು ಹಂಗ ಇಡಬೇಕು. ಬಾಟ್ಲಿ ಇಟ್ಟು ಬಿಡ್ರಿ ಹಂಗ. 6 ತಿಂಗಳ ನಂತರ ಯಾವ ಅಸ್ತಮಾದವ ಅದಾನಲ್ಲ ಅವಾಗ ರಾತ್ರಿ ಮಲ್ಕೊಂಡಾಗ 3-3 ಹನಿ ಹಾಕಿಬಿಡ್ರಿ, ಒಂದೇ ದಿನದಾಗ ಅಸ್ತಮಾ ಹೋಗ್ತೈತಿ. ಎಂತ ಸಾಮರ್ಥ್ಯ ಇಲ್ಲ ಅಂತೀರಿ ನಮ್ಮ ಮನ್ಯಾಗ, ನಮ್ಮ ಕರುಗಳ ಹತ್ರ ನಮ್ಮ ಆಕಳುಗಳ ಹತ್ರ ಏನಿಲ್ಲ ಅಂತೀರಿ ನೀವು.
ಇಲ್ಲಿ ಕೇಳ್ತೀರ, ಮನಿಗ್ ಹೋಗುದ್ರಾಗ ಮತ್ತೊಂದ್ ಏನಾರ ಸೇರ್ಸಿರ್ತೀರ ಅದ್ರ ಕೂಡ, ಅದು ಮತ್ತೇನಾರ ಆಗಿರ್ತೈತಿ. ಏನ ಮಾಡಕ್ ಹೋಗಿ ಆ ಸ್ವಾಮಿಗಳ ಮಾತು ಕೇಳಿ ಎಲ್ಲ ಹಾಳಾದಿವಿ ನೋಡಪ್ಪ, ಮತ್ತ ಅವಾಗ ಹೇಳೋ ಆಕೈತಿಲ್ಲ ಹಿಂಗ ಆಕೈತಿ. ಹೋಗ್ಲ ಬಿಟ್ಬಿಡ್ರಿ, ಮಣ್ಣಿಗೆ ಬರ್ರಿ. ನಾವು ಸಾವಯವ ಬೆಳೆಯುವವರು, ನಮ್ಮ ಮಣ್ಣು ಶ್ರೀಮಂತ ಮಾಡ್ಕೋ. ನಿಮಗ ಅವಶ್ಯಕತೆ ಶಕ್ತಿದ್ರೆ ನಿಮ್ಗೊಂದ್ ಮಾತು ಹೇಳೇನು, ಒಂದ್ 4 ಫೂಟ್ ಕೆಳಗ್ ಬಿಟ್ಟು ನಡು ಬಿಟ್ಟು ಒಂದೊಂದ ಸಾಲು ಬಿತ್ತುಕೋರಿ. ನಿಮಗ್ ಮಣ್ಣು ಸುಧಾರಿಸೋದಿತ್ತಂದ್ರ 4 ಫೂಟು ನಡು ಬಿಡ್ರಿ, ಬಿಟ್ಟು 4 ಫೂಟ್ ಈ ದಂಡಿಗೆ ಈ ದಂಡಿಗೆ ಬಿತ್ಕೋರಿ. ನೀವ್ ಈ ಸಾಲು ಈ ಸಾಲು ಇವು ಹರಿಮಡಿ ಬಿಟ್ಟಿರ್ತೀರಲ್ಲ ನೀವು, ಏನಂತೀರ ಅದಕ್ಕ? ಈ ಗೋಧಿ ಪದಿ ಬಿತ್ತಾಗ ಹಾ ಹಾ ದಿಂಡು ಹೊಡೆದ್ ಹಾ ಅವಾಗ ಏನ್ ಮಾಡ್ರಿ, ಈ ದಂಡಿಗೆ ಈ ದಂಡಿಗೆ ಏನ್ ಹಾಕ್ಬೇಕು ಹಾಕ್ರಿ, ನಡುವಿನ ಜಾಗ ಖಾಲಿ ಇಡ್ರಿ. ಇಟ್ಟದ್ರಾಗ 4-8 ಪ್ರಕಾರದ ಕಾಳೆಲ್ಲ ಸೇರಿಸಿ ಅದ್ ನಡುವಿಂದ್ರಾಗ ಬಿತ್ರಿ. ಏನೇನಪ್ಪ ಎಲ್ಲ ಷಡ್ರಸ ಬಂದಿರ್ಬೇಕ ಅದ್ರಾಗ. ಷಡ್ರಸ ಅಂದ್ರೇನು? ಉಪ್ಪ, ಖಾರ, ಹುಳಿ, ಒಗರ, ಸಿಹಿ, ಕಹಿ, 6 ಷಡ್ರಸ ಅಂತಾರೆ ಇವು. ನಮಗ್ ಹಿಡಿಸ್ತಾವ ಇಲ್ಲಿ ಇವು 6. ಹಂಗ ಅವಕ್ಕೂ ಹಿಡಿಸ್ತಾವ ಇವು ಮಣ್ಣಾಗಿರು ಜೀವಾಣುಗಳಿಗೂ ಇವ ಬೇಕು. ಅದಕ್ಕೆ ಏನ್ ಮಾಡ್ಬೇಕು? ಕಹಿ ಏನಪ್ಪಾ? ಮೆಂತೆ. ಖಾರ ಯಾವ್ದಪ್ಪ? ಮೆಣಸಿನ ಬೀಜ, ಕೊತ್ತಂಬರಿ ಬೀಜ, ಆಮ್ಯಾಗ ಹೆಸರ, ಅಲಸಂದಿ, ಇಂಥವು ಎಳ್ಳ, ಒಂದಿಷ್ಟು ಎಣ್ಣೆ ಬೀಜ, ಇಂಥ ಒಂದ್ 7-8 ಕೂಡಿಸ್ರಿ. ಕೂಡಿಸಿ ನಡು ಬಿತ್ರಿ ಅದ್ರಾಗ. ಒಂದ್ ತಿಂಗಳು 1.5 ತಿಂಗಳು ಆದ ಕೂಡಲೇ ಹೂವಿಗೆ ಬರ್ತೈತೆ ಅನ್ನೋದ್ರಾಗ ಕಟಿಂಗ್ ಮಾಡಿ ಅಲ್ಲೇ ಆ ಮಣ್ಣಾಗ ಸೇರಿಸ್ಬಿಟ್ರಿ ಕಟಿಂಗ್ ಮಾಡಿ. ಮುಂದಿನ ವರ್ಷ ನಿಮ್ಮ ಹೊಲದಾಗ ಏನೂ ಇಲ್ಲ ಅಂತಂದ್ರೂ ಸಹಿತ 0.5% ಸಾಯಿಲ್ ಕಾರ್ಬನ್ ಹೆಚ್ಚಾಗಿರ್ತದೆ.